ದೊಡ್ಡಬಳ್ಳಾಪುರ ತಾಲೂಕು.
ಈಗ ಇದನ್ನು ಬೆಂಗಳೂರು ಉತ್ತರ ಜಿಲ್ಲೆ ಅನ್ಬೇಕಂತೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತಾರೆ.
ಈಗ ಇವತ್ತು ರಾಶಿಗೆ. ಹೌದು ಹೌದು. ಈಗ ರಾತ್ರಿ ಇದು ಇದು ಮಾಡೋದಮ್ಮ, ನಮ್ಮದು ಬೆಂಗಳೂರು ಸೇರ್ಕೊಂಬಿಟ್ರು.
ಹೇಳಿ ಸರ್.
ಸ್ಟಾರ್ಟ್ ಮಾಡಲಾ?
ಹ್ಞೂ.
ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು CG Hosahalli ಗ್ರಾಮ, ದೊಡ್ಡಬೆಳವಂಗಲ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಇಲ್ಲಿರ್ತಕ್ಕಂಥ ಲಲಿತ್ ವರ್ಮ ಅವ್ರ ತೋಟದಲ್ಲಿದ್ದೀವಿ. ಇಲ್ಲಿ ನಾವು ಸಂಗಾತಿ ಬೆಳೆಯಾಗಿ ವಿವಿಧ ರೀತಿಯ ಹಸಿರೆಲೆ ಗೊಬ್ಬರದ ಬೆಳೆಗಳನ್ನು ಬೆಳೆಸಬೇಕು ಅಂತೇಳಿ ನಾವೇ ನರ್ಸರಿ ಮಾಡಬೇಕು ಅಂದ್ಕೊಂಡು ತೀರ್ಮಾನ ಮಾಡಿದ್ದೀವಿ. ನೋಡಿ, ಇಲ್ಲಿ ನಿಮಗೆ ಸಾಕಷ್ಟು ಬೀಜಗಳ ಪರಿಚಯ ಮಾಡಿಕೊಡ್ತೀನಿ, ನಿಮಗೆ ಗೊತ್ತಿರ್ಬೋದು, ಅದು ಇನ್ನೊಂದು ಸಲ ಹೇಳ್ಬಿಡ್ತೀನಿ. ಇದರ ಹೆಸರು ಸುಬಾಬುಲ್ ಅಂತ, ಚಿಗರೆ ಸೊಪ್ಪಿನ ಗಿಡ ಅಂತಲೇ ಹೇಳ್ತೀವಿ. ಇದನ್ನು ಪಶುಗಳಿಗೆ ಆಹಾರವಾಗಿ ಬೆಳೆಸ್ತೀವಿ. ಇದು ಭಾಳ ಬೇಗ ಬೆಳೆಯುತ್ತೆ. ಇದು ತಾಯಿ ಬೇರು ಸಸ್ಯ, ಭೂಮಿಯಲ್ಲಿ ಆಳಕ್ಕೆ ತನ್ನ ಬೇರನ್ನು ಕೊಡುತ್ತೆ. ಆಮೇಲೆ ಬೇಗ ಇದು ಸೊಪ್ಪನ್ನು ನೀವು ಎಷ್ಟು ಸೊಪ್ಪು ಕತ್ತರಿಸಿದ್ರೆ ಮತ್ತೆ ಮತ್ತೆ ಚಿಗುರ್ತಾ ಇರುತ್ತೆ. ನೀವು ಸಸ್ಯ ದ್ರವ್ಯಗಳನ್ನು ತಯಾರಿಸ್ಕೊಳ್ಳೋಕ್ಕೆ, ಹಸಿರೆಲೆ ಗೊಬ್ಬರ ಮಾಡ್ಕೊಳ್ಳೋಕ್ಕೆ ಉತ್ತಮವಾದ ಉದಾಹರಣೆ. ಈ ಸುಬಾಬುಲ್ಲನ್ನು ನಾವು ಆದಷ್ಟು ಬದುಗಳಲ್ಲಿ ಮತ್ತು ಬೇಲಿಯ ಉದ್ದಕ್ಕೂ ಹಾಕಬೇಕು. ತೋಟದ ಮಧ್ಯದಲ್ಲಿ ಬೇಡ, ಯಾಕೆಂದರೆ ಅದು ಬಹಳ ಬೇಗ ಆಳವಾಗಿ ಬೇರು ಬಿಟ್ಕೊಂಡು ಹೊಟ್ಟೋಗ್ಬಿಡುತ್ತೆ. ಮತ್ತು ನೀವೇನಾದ್ರು ಎಚ್ಚರ ತಪ್ಪಿ ಅದನ್ನು ಬಿಟ್ಟುಬಿಟ್ರೆ ತೋಟ ತುಂಬ ಅದರದ್ದು ಬೀಜನ ಬಿಟ್ಬಿಡುತ್ತೆ, ಉದುರಿಸ್ಬಿಟ್ಟು ತೋಟ ತುಂಬ ಇದೇ ಹುಟ್ಟುಬಿಡುತ್ತೆ. ಸುಬಾಬುಲ್ ಹೋಗಿ ಕುಬಾಬುಲ್ ಆಗಿಬಿಡುತ್ತೆ. ಹಾಗಾಗಿ ದಯವಿಟ್ಟು ಇದನ್ನು ಭಾಳ ಎಚ್ಚರಿಕೆಯಿಂದ ಹಾಕಿ. ಭಾಳ ಒಳ್ಳೆ ಗಿಡ, ಆಳ ತಾಯಿ ಬೇರು ಸಸ್ಯ, ಆಳಕ್ಕೆ ಬೇರು ಬಿಡುತ್ತೆ, ವಿಶಾಲವಾಗಿ ಬೆಳೆಯುತ್ತೆ. ಎಲೆಗಳನ್ನು ನೀವು ಕತ್ತರಿಸಷ್ಟು ಇದ್ರ ಸೊಪ್ಪು ಸಿಗ್ತಾನೆ ಇರುತ್ತೆ. ಉತ್ಕೃಷ್ಟವಾದ ಪ್ರೋಟೀನ್ ಅಂಶ ಪ್ರಾಣಿಗಳಿಗೆ ಆಲ್ರೆಡಿ ಹೇಳಿದೆ. ಆಮೇಲೆ ಈ ಸುಬಾಬಲ್ದ ವಿಶೇಷ ಏನಪ್ಪ ಅಂದರೆ, ನೀವು ಇದನ್ನು ಬದುಗಳಲ್ಲಿ, ಬೇಲಿಗಳಲ್ಲಿ ಬೆಳೆಯೋಕ್ಕೆ ಬಿಟ್ಟರೆ ಸುಮಾರು ಒಂದು 15-20 ಅಡಿ ಎತ್ತರಕ್ಕೆ ಬೆಳೆಯುತ್ತೆ. ಕಡಿಮೆ ವರ್ಷದಲ್ಲಿ, ಒಂದು 8ರಿಂದ 10 ವರ್ಷದಲ್ಲಿ ಇದು ಎತ್ತರಕ್ಕೆ ಬೆಳೆದು ಉತ್ತಮವಾದಂಥ ಗಟ್ಟಿ ಹಾರ್ಡ್ವುಡ್ ಅಂತೀವಲ್ಲ, ಗಟ್ಟಿಯಾದ ಮರವನ್ನು ಸೃಷ್ಟಿ ಮಾಡಿಕೊಡುತ್ತೆ. ಇದನ್ನು ಪೀಠೋಪಕರಣಗಳನ್ನು ತಯಾರಿಸಲಿಕ್ಕೆ ಕಿಟಕಿ ಬಾಗಿಲು ಪಟ್ಟಿಗಳು, ಮರದ ಪಟ್ಟಿಗಳು, ಮರದ ಬಾಗಿಲು ಪಟ್ಟಿಗಳು ಎಲ್ಲಕ್ಕೆಲ್ಲ ಉಪಯೋಗಿಸಿದ್ದೀವಿ. ನಮ್ಮನೇಲಿ ನಮ್ಮ ತಂದೆ ಹಾಕಿದ್ರು, ಬೆಳೆದಿತ್ತು, ನಾವು ಇದನ್ನು ಉಪಯೋಗಿಸಿದ್ದೀವಿ. ಹಾಗಾಗಿ ಸುಬಾಬುಲ್ ಒಂದು ಆಯ್ಕೆ ಆಗಲಿ, ಆದರೆ ಎಚ್ಚರಿಕೆ ಇರಲಿ, ಅದರದ್ದು ಬೀಜ ಪ್ರಸಾರ ಆಗದಾಗೆ ನಿರ್ವಹಣೆ ಮಾಡಿಕೊಳ್ಳಿ.
ಹ್ಞೂ ಹತ್ತು ಹತ್ತು.
ನಮಸ್ಕಾರ.